ಮಮ್ಮಿಗೆ ಹಾಲು ಬಿಸಿ ಮಾಡಿ ಕೊಟ್ಟಿದ್ದೀನಿ ರೀ. ಹಾಲು ಮತ್ತು ಟೋಸ್ಟ್ ತಿನ್ನತ್ತಾರ.
ಟೋಸ್ಟ್ ತಿನ್ನಾಕತ್ತೀನಿ ರೀ, ಬಿಸ್ಕೆಟ್ ಇಲ್ಲ ರೀ, ಟೋಸ್ಟ್ ತಿನ್ನಾತೀನಿ ರೀ. ಬಂದಾಗ ಅದು ಮಕ ಯಾಕೋ ದದ್ದರ್ಸ್ತ ದಪ್ಪ ಆಗೈತಿ ಅನ್ನಕತ್ತಾಳ್ರಿ ಆರಿಫ ರೀ. ಅಂದ್ರೆ ನಿದ್ದಿನ ಇದ್ದಿಲ್ಲ ರೀ ನನಗೆ, ರಾತ್ರಿ ನಿದ್ದಿನ ಹತ್ತಿದಿಲ್ಲ ರೀ. 2 ಗಂಟೆ 3 ಗಂಟೆ ಬೆಳಗ ಮುಂಜಾನೆ ಹಿಂಗಾದ್ರೂ ನಿದ್ದೆ ಬರ್ತಿದ್ದಿಲ್ಲ ನಂಗೆ. ಡಾಕ್ಟ್ರ್ ಹೇಳಿದಾಗ ಅವ್ರು ಏನು ಮಾಡಿದ್ರು, ಒಂದು ತಿಂಗಳ ಅವು ಸ್ವಲ್ಪ ನಿದ್ದೆ ಇರ್ತಾವೇನ್ರಿಪ್ಪ ಆ ಗುಳಿಗೆ ಅಂತ ಕೊಟ್ಟಿದ್ರು. ಅವು ತೊಗೊಂಡ ತಕ್ಷಣ ನಿದ್ದೆ ಬಂದ್ಬಿಡ್ತೈತ್ರಿ. ಬೆಳಗ್ಗೆ ಜಲ್ದಿನೇ ಎಚ್ಚರನ ಆಗಿಲ್ಲ ರೀ ಇವತ್ತು ನನಗೆ. ಹಂಗಾಗಿ ಏನಾರು ದಪ್ಪ ಆಗೈತೆ ಬಿಡವ ಅಂತ ನಾನು ಹೇಳಕತ್ತೀನಿ ರೀ ಆಕೆಗೆ. ಇಲ್ಲಮ್ಮ, ಕಣ್ಣು ಗಿಣ್ಣು ಎಲ್ಲ ಕುಡಿ ದದ್ದರ್ಸ್ಯಾವು, ಹೋಗ್ಯಾರ ಬರಂಬ ಅಂತ. ಕಫ ಒಂದು ಆಕೈತಲ್ಲ ರೀ, ನೆಗಡಿ ರೀ, ಅದಕ್ಕೂ ಹಂಗೆ ಆಕೈತ್ರಿ ಅದು. ಹಂಗಾಗಿ ನೋಡ್ತೀನಿ ತಡಿ ಇವತ್ತೊಂದು ದಿನ, ಇವತ್ತು ರಾತ್ರಿ ನಿದ್ದೆ ಗುಳಿಗೆ ತೊಗೊಳಲ್ಲ, ತೊಗೊಳೋದು ಬಿಟ್ಟು ನೋಡ್ತೀನಿ ಅಂತ ಹೇಳಿ.
ಆಸಿಫ್ಗೂ ಅಡುಗೆ ಮಾಡಿ ಕಟ್ಟಿದ್ದೇವ.
ಏನು ಕಟ್ಟಿದ್ರು ಅವಂಗ?
ಅವಂಗ ಅನ್ನ ಆಲೂಗಡ್ಡೆ ಪಲ್ಯ.
ಅನ್ನ ಆಲೂಗಡ್ಡೆ ಚಪಾತಿ ಯಾರ ಏನಾರ ಮಾಡ್ಬೇಕಿಲ್ಲ, ಬಿಸಿ ರೊಟ್ಟಿ ಯಾರ ಏನಾರ ಒಂದೆರಡು ಕಟ್ಕೊಂಡು ಹೋಗಿತ್ತ.
ಟೈಮ್ 8:30 ಆಗಿತ್ತಾಗಲೇ.
ಹೌದನ್ನ, ಜಲ್ದಿ ಎಲ್ಲಿ ಹೇಳಿಲ್ಲ.
8 ಗಂಟೆ ಎಬ್ಸಾಳಿ ಕೆರ್ಸಿಯ.
ಹ್ಞೂ ಹೌದು, ನನಗೆ ತಲೆ ಬಾಚ್ಕೊಳಕ ಬಂದ ಮೇಲೆ ಊಟಮ್ಮ ಊಟಮ್ಮ ತಲೆ ಬಾಚುಟ್ಟು ಅಂತ ಹೇಳಂದು ಅವನು ಅಂದು ಮತ್ತೆ ಬಾಚಿ ಕಳ್ಸಿದಕ್ಕೆ.
ರಾತ್ರಿನ ಬಾಚ್ ಬಿಡು ನೀ.
ಏ ಇಲ್ಲ, ಬೆಳಗ್ಗೆ ನನಗೆ ಆರಾಮಿಲ್ಲ ಅಂತಂದು ಸ್ವಲ್ಪ ಇದಾಗಕೈತೆ ಅಷ್ಟ. ಹೇಳ್ತೀನಿ ನಾನು ಎದ್ದು ಜಲ್ದಿನ ಹೇಳ್ತೀನಿ ನಿನ್ನ ಮ್ಯಾಗಿಂತ್ರ, ಸ್ವಲ್ಪ ಸ್ಟ್ರಾಂಗ್ ಆಕ್ಕಿ ನಾನು. ಇದು ಆರಿಫಾಗ ಬ್ಲೌಸ್ ಹೊಲಿ ಅಂತ ಹೇಳಿದ್ನಲ್ರಿ, ಆಕೆ ಉಟ್ಕೊಂಡು ನೋಡೇ ಬಿಡ್ತಾನ್ರಿ ಮೊದ್ಲ. ಈಗ ಆಕೆ ಉಟ್ಕೊಂಡು ನೋಡೇ ಬಿಡ್ತೀಯ ಈಗ ಅಂದ್ ಹೆಂಗೆ ಹಾಕೋಂತಂದು.
ನೋಡು ಹೆಂಗೆ ಕಾಣಿಸ್ತೈತಿ.
ಹಾಂ, ಚಂದ ಅದ ರೀ. ಹಂಗಾಕವು. ಬಿಚ್ಚ ದಾರ ಬಿಚ್ಚ ನೋಡಲ್ಲ, ಬೇತಾಲಿ ಮಣಿ ಹಾಕೋಬೇಕಂತ, ಅದ್ರ ತಕ್ಕಂಗೆ ತಲೆ ಬಾಚಬೇಕಂತ, ಅದ್ರ ತಕ್ಕಂಗೆ ಕಿವಿನ ಇಟ್ಕೋಬೇಕಂತ. ಇನ್ನು ಏನು ಬೇಕಾರಿಪ್ಪ ನಿನಗೆ? ಎರಡು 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 ಸೀರೆ ಬಂದವ್ರಿ ಇಂಥವ ಸೇಮ್.
ಸೇಮ್ ಎರಡು ಎರಡು ಅದ.
ಎರಡು ಅದಾವ್ರಿ ಇದ್ರಾಗ ಎರಡು.
ಮಸ್ತ್ ಇದಲ್ಲ, ಚಂದ ಐತೆ ನೋಡಿ ಇದು.
ಹಾಂ, ಚೆನ್ನಾಗೈತಮ್ಮ. ಇದು ಬ್ಲೌಸ್ ಅದು ನಡಕಿದ್ದಿದ್ದು.
ಇದು ಫುಲ್ ಮೆತ್ತಗೈತೆ ಮಮ್ಮಿ ಸೀರೆ.
ಅದು ಬ್ಲೌಸ್ ಅದು. ಅದು ಬ್ಲೌಸ್ ಕಟ್ ಮಾಡಿಬಿಡು, ನನ್ನ ಕಡೆ ಹಸಿರ್ದೈತೆಲ್ಲ ಅದು ಉಟ್ಕೊಂತೀನಿ ನೀನು. ಹೌದಿಲ್ಲ? ಇಲ್ಲ ತಂದು ಸೀರೆಯಿಂದ ದೊಡ್ಡದಾಗುತ್ತಾನ ಅದು ಮತ್ತು ಅದಕ್ಕೆ. ಇಲ್ಲಿ ಬ್ಲೌಸ್ ಐತೆ ನೋಡ್ರಿ, ಇದು ಬ್ಲೌಸ್. ಈ ಕಡೆ ಎಲ್ಲ ಸೆರಗೈತೆ, ನಾನು ಆಚೆ ಕಡೆ ಬಂದೈತ್ರಿ ಸೆರಗ ಗೊತ್ತಿಲ್ಲ ಒಟ್ಟು. ಹಿಂಗೆ ಬಂದ ನೋಡ್ರಿ. ಈ ಥರ ಸಾಡಿ ರೀ ಇದು. ಎಷ್ಟು ಪನ್ನ ಇದೆ ನೋಡಿ ಸೀರೆ.
ನಾನು ಆ ಕಡೆ ಸ್ವಲ್ಪ ಐತಲ್ಲ, ಅದು ಅದ ಬ್ಲೌಸ್ ಮಾಡಿಬಿಟ್ಟಿನಿ, ಒಂದು ಈಟ ಐತದ.
ಚೆನ್ನಾಗದ.
ಹ್ಞೂ, ಸೆರಗದ. ಉಪ್ಪಿಟ್ಟು ಮಾಡ್ರಿ. ಆಕಿ ಖಾರದಾಣಿ ಹಾಕೊಳಕತ್ತ, ಹಾಕ್ಲ ನಿನಗೆ ಅಂದ್ಲ, ಅವಲ್ವ ಅಂದೆ ರೀ.
ಯಾಕ?
ಆರಾಮಿಲ್ದಾಗ ಮೊದ್ಲ ಖಾರದಾಣಿ ತಿಂದು ನಡ್ಸ್ಯಾಕ.
ತಿನ್ಬಾರ್ದ ಖಾರದಾನಿ?
ಗೋಯಿಂಗ್ ಟು ಉಪ್ಪರ್ ಅಂತೀಯನ?
ಖಾರದಾನಿ ತಿಂದ್ರ.
ಮತ್ತು ಆರಾಮಿಲ್ದಾಗ ಜೈ ಜಲ್ದಿ ಗೋಯಿಂಗ್ ಟು ಉಪ್ಪರ್ ಅಂತ ಆಡ್ರಿ ಅರಿಪ, ಉಪ್ಪರ್ ಅಂದ್ಬಿಡುವ ಅಂತ ಅಂತ.
ಹಿಂಗ್ಯಾಕಂದೇವ ನಾನು?
ಇವ ಉಪ್ಪಿಟ್ಟು ನೋಡಿದ್ರೆ ಯಾಕ?
ತಿನ್, ಬಿಸಿ ಬಿಸಿ ಇದೆ.
ಬಾ ಎಲ್ಲ ಇದಾಗ್ಬಿಡತ್ತೆ ಬಿಡಾರಿಪ್ಪ.
ತಿನ್, ಬಿಸಿ ಬಿಸಿ ಹೊಕ್ಕೈತಿ ಈಗ ಬಾಯಿ ಏನಾದರೂ.
ಯಾಕೋ ಮೈ ಮತ್ತೆ ಬಿಸಿ ಅನ್ಸಕೈತೆ ನೋಡು ನನಗೆ.
ಬಿಸಿ ಆಗೈತೆ ಮೈ.
ಹ್ಞೂ.
ಮತ್ತೆ ಹೋಗಾರ ಬರೋ ನೀನು ಒಂದ್ಸಲ.
ಹೋಗ ಇವ ಅಲ್ವಾ. ಇದಾಗದ ನೋಡ್ರಿ, ಅದ್ರ ಗೋಲ್ಡನ್ ಕಲರ್ ಬೈತೆ, ಗೋಲ್ಡನ್ ಕಲರ್ ಹಸಿರು ದಡಿ ಬೈತೆ, ಹಸಿರು ಬಂತ ನೋಡ. ಮ್ಯಾಚಿಂಗ್ ಆಗಂಗಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡಿ ನೀನು. ಅದ ಮ್ಯಾಚಿಂಗ್ ಫುಲ್ ಕರೆಕ್ಟ್ ಐತೆ ಅದು ಜಂಪರ್. ಅಯ್ಯ, ದಡಿ ಯಾವ್ದಿರತ್ತೆ ಆ ಜಂಪರ್ ಇರ್ಬೇಕಮ್ಮ. ಇದು ನೋಡ್ರಿ, ಕಿಕ್ ತೆಗೆದು ಕೊಟ್ಟು ಅದನ್ನ ಬಿಡ್ತಾಳ, ಮತ್ತೊಂದು ಹುಡ್ಕಾಕತ್ತಾಳ ನೋಡಿ. ಹಾಕ ಅದ ನೋಡು, ಅದ್ರಾಗ ಇನ್ನೂ ಹಸಿರು ಅದಾವನ. ನಾನಾ ಹೊಲ್ದು ಹೊಲ್ದು ಇಟ್ಟದ್ದು ನೋಡ್ರಿ ಬ್ಲೌಸ್ ಎಲ್ಲ. ಒಂದಿದು ನಮ್ಮ ಸಹನ ಹೊಲ್ದಿದ್ಲೇನ, ನಾನು ಹೊಲ್ಕೊಂಡಿದ್ದೆ, ನಾನು ಹೊಲ್ಕೊಂಡು ಎಂಥದ್ದು ಇರ್ಲಿ ಬಿಡು.
ನೋಡಿಲ್ಲ, ಇಂಥ ಹಸ್ರಾಗ್ಬೇಕು. ಇಂಥದ್ದು.
ಇದೇನಾಗೈತಿ? ಇದು ಹಸ್ರು ಐತಿ.
ಅದು ನೋಡಿಲ್ದ.
ಇಲ್ಲ, ಹಸರ್ದಿತ್ತ ಮುಗ್ದು ಹೋತದ.
ಹಸರು ಇತ್ತಂದ್ರೆ ಮುಗಿದಿಲ್ಲ ಅದು.
ಹ್ಞೂ, ಏನಾಗಂಗಿಲ್ಲ.
ಹಸರು ಇತ್ತಂದ್ರೆ ಮುಗ್ಯಾಕ ಏನ ಬಂದಿರೋದಕ್ಕೆ.
ಹಾಂ, ಏನಾತ? ಹಸ್ರದ ಹಸ್ರದ ಇದು ಮತ್ತೆ ಕಟ್ ಕರ್ ಕಟ್ ಕರ್ಕ ಅಂತ ನೋಡ್ರಿ.
ಏದಕ್ಕೆ ಮಿಯಾ ಕೈಸಾ ಹೋತ?
ಇದು ಉಟ್ಕೊಂಬಿಡಾರಿ ಉದ್ದನ್ ಜಂಪರ್.
ಸಾಕು.
ನಾನು ಮೊದ್ಲೇನು ಹಿಂಗಿದ್ದು ನೋಡ್ರಿ ಬ್ಲೌಸ್, ಎಷ್ಟು ಉದ್ದಂತ ತೋಳಿನ ಜಂಪರ್.
ನೀನು ಉಟ್ಕ. ಅಯ್ಯೋ, ಇಷ್ಟುದ್ದದ.
ಹಾಂ,
ಹಾಂ, ಇದು ನೋಡಿಲ್ಲ, ಇದು ಬಂದೈತೆ ಇಲ್ಲಿ.
ನೀರಿಗೆ.
ನೀರಿಗೆ ಮಸ್ತ್ ಕಾಣ್ತಾವ ಇವು.
ನಾವೊಂದು ನಿಮ್ಮ ಪಪ್ಪು ಒಂದು ಹೊಲ್ಸ್ಕೊಂಡಿದ್ವಿ ಅಂತಾವು. ಅವ್ರದ್ದು ಹಳದಿದು, ನಂದಿಂತದ.
ಮಸ್ತ್ ಕಾಣ್ತೈತಿ ಇದು.
ಚೆನ್ನಾಗೈತೆ ನೋಡ್ರಿ ಪುಟ್ಗ ನೀನು ಯಾವಾಗಾರ ಅದನ್ನು.
ಅದರ ಸಲ ಉಟ್ಕೊಂತೇನೆ.
ಹಾಂ
ಐ ಎಲ್ಲ.
ಹಾಂ, ಅಂತ ಜಂಪರ್.
ಅದ.
ಹಾಂ, ನೀನು ನಾನು ನಿಮ್ಮ ಪಪ್ಪು ಮಾತಾಡ್ಕೊಂಡು ಹೊಲ್ಸ್ಕೊಂಡಿದ್ವಿ ಅಂತಾವು. ಇಲ್ಲೊಬ್ರು ಬಾಡಿಗೆ ಇದ್ರ ನಮ್ಮ ಮನೆಯೊಳಗೆ, ಇಲ್ಲೇ ನಾವು ಇದೀವಲ್ಲ ಈಗ, ಇಲ್ಲೇ ಇದ್ರು ಬಾಡಿಗೆ, ಅವ್ರು ಹೊಲ್ದು ಕೊಟ್ಟಿದ್ರು ಅವನ್ನ.
ಹ್ಞೂ.
ಚೆನ್ನಾಯ್ತಿದ್ದಿಲ್ಲ? ಇಲ್ಲೇ ಐತೆ ನೋಡಿ, ಇದು ಬರುತ್ತೇನ?
ಟಕ್ಸ್ ಚಲೋ ಅದಾವ ಬಿಡು ಇವರು.
ಇದನ್ನು ಒಂದು ಅರಿಬಿ ಇರ್ತಿದ್ರು ಮನ್ಯಾಗ, ಕಟ್ ಮಾಡಿ ಕಟ್ ಮಾಡಿ ಹೊಲ್ಯಾಕ ಹೊಲ್ಯದ ಹೊಲ್ಯದಾರ. ನಾನು ಹಂಗೆ ಸುಮ್ಮ ಇಲ್ಲೊಂದು ಹೊಲ್ದಿ ನೋಡ್ರಿ ಇದನ್ನೊಂದು.
ನೀವು ಹೊಲ್ದ್ಯಾ ಇದು?
ಹ್ಞೂ, ನಾವು ಹೊಲ್ದದ್ದು ನೋಡಿ. ಇದನ್ನು ನಾನು ಹೊಲ್ದಿದ್ದಾರಿಪ್ಪ. ಇದನ್ನು ನಾನು ಹೊಲ್ದದ್ದು.
ಇದು ನೋಡಿ, ಶಿಮುಗ್ ಬರ್ತದೆ ಇದು.
ಎಲ್ಲೈತೆ? ಇದನ್ನು ನಾನು ಹೊಲ್ದಿದ್ದು ನೋಡಿ. ಸೀರೆಯಾಗಿನವಲ್ಲವು ಅರಿಬಿದ್ದು, ಅವನ ಅರಿಬಿ ಕಟ್ ಮಾಡಿ ಕಟ್ ಮಾಡಿ ಹೊಲ್ದದ್ವು ಅವು.
ಹ್ಞೂ ಹ್ಞೂ
ಇದು ಒಂದು ಸೀರೆ ಇತ್ತದ ನಿಮ್ಮ ಪಪ್ಪಂದೇನ, ಇದನ್ನು ಹೊಲ್ಕೊಂಡಿದ್ದೆ ನಾನು. ಅದ್ರಾಗಿಂದ ಕಟ್ ಮಾಡಿ ಕಟ್ ಮಾಡಿಂದಿಟ್ಟು
ನೋಡ್ರಿ, ಮಸ್ತ್ ಅದಾವ್ರಿ ಇದು.
ಪೀಸ್ ಪೀಸ್ ತಕೊಂಡು ಅದು ಅರಿಬಿತ್ತು.
ಸಣ್ಣ ಹುಡುಗರು ಫಂಕ್ಷನ್ನಾಗ ಹಾಕಾಕ.
ಹಾಕೊಳಕ್ ಚಂದ ಅದ.
ಸುಮ್ಮನೆ ಖಾಲಿ ಕುಂದ್ಲಾರ್ದ ನೋಡ್ರಿ, ನಾನು ಎಷ್ಟು ಬ್ಲೌಸ್ ಹೊಲ್ದಿಟ್ಟಿದ್ದೆ ನೋಡ್ರಿ. ಗಡಿಗೆ ಕೊಳ್ಳ ನೋಡೋದು.
ಇದು ಬರ್ತೈತೆ ನಿಂಗೆ?
ಹೊಲ್ದಿದ್ದೆ ನಾನು ಐಡಿಯಾ ಮಾಡ್ಕೊಂಡು ಹಂಗೆ ಸುಮ್ಮ.
ಸುಮ್ ಸುಮ್ಕ ಹೊಲಿಬಾರ್ದು ಅದ.
ಇದು ಒಂದು ಚಲೋ ಅರಿವಿ ಅಂತಂದು.
ಇವು ಇದು ಮಸ್ತ್ ಆಗೈತಿ.
ಇದನ್ನು ಹೊಲ್ದಿದ್ದೆ ನೋಡು.
ಗೋಲ್ಡನ್.
ಇಲ್ಲೈತೆ ಅಲ್ಲದ, ಇಲ್ಲೈತೆ, ಇದನ್ನು ಹೊಲ್ದಿದ್ನಿ.
ಇದು ಹೊಲ್ದಿಲ್ಲ ನೀನು?
ನಾನು ನಾ ಹೊಲ್ದಿತ್ತಲ್ಲೇನವ ಅದು.
ಇದು ಮಸ್ತ್ ಐತಿ.
ಹ್ಞೂ.
ಇಷ್ಟೊಂದು ಬ್ಲೌಸ್ ಹೊಲದ್ ಹೊಲದ್ ಇಟ್ಟಿದ್ಯಾ?
ಇಟ್ಟೀನಿ, ನಿಮ್ಗೆ ಬರ್ತಾವಂತನ ಹೊಲ್ದು ಹೊಲ್ದು ಇಟ್ಟಿದ್ದೆ.
ಕ್ರಾಸ್ ಪೀಸ್ ಕರೆಕ್ಟ್ ಆಗಿಲ್ಲ ಇಲ್ಲಿ, ಇದು ಭಾಳ ಸಣ್ಣದಾಗೈತಿ.
ಹ್ಞೂ, ಅವಾಗ ನಮ್ಮ ಹಂಗೆ ಇದ್ದು ತಗೋರ್ವ. ನಮ್ಮ ಹಂಗೆ ಇದ್ವು ಅವಾಗ.
ಮಸ್ತ್ ಐತಿ ಇದು.
ಇವು ನೋಡ್ರಿ, ಇದು ಒಂದು ಹೊಲ್ಕೊಂಡಿದ್ನಿ, ಮತ್ತೊಂದು ಅಂದ್ರೆ ಆರಿಫಾಗೊಂದು ನನಗೊಂದು ಬರತ್ತೆ ಅಂತಂದು ತೊಗೊಂಬಂದಿದ್ದೆ ನಾನು.
ನಾ ಹೊಲ್ದೇನಿ ಇದು. ಮಮ್ಮಿ, ಇದು ನಾ ಹೊಲ್ದೇನಿ.
ಹ್ಞೂ, ಅದನ್ನು ಆಕೆ ಆರಿಫ ಹೊಲ್ದಾಡ್ರಿ. ಅದ ನೋಡುವ, ಅದು ಇದ್ರದ್ದು ಕೆಂಪು ಕಟ್ ಮಾಡಿ ಹೊಲಿಬೇಕಿಲ್ಲಮ್ಮ ಅದನ್ನು.
ಹೊಲಿತೀನಿ ತಡಿ, ಮತ್ತೆ ಇದು ಸೀರಿದ ಆಗತೈತಿ.
ಸೀರೆದಾಗ ಅದು ಹಾಕಿರತ್ತೆ, ಅದನ್ನು ಮಾಡ್ಬೇಕು. ಅದನ್ನು ಹೊಲಿಯೋದು ಕಲಿಬೇಕು.
ಹೊಲಿ ಹೊಲಿಯತ್ತೀನಿ.
ಈಗ ಇದ್ರ ಜೋಡಿ ಅಂದ್ರೆ ಇದು ಮ್ಯಾಚಿಂಗ್ ಇರೋದು ಈಗ ಬ್ಲೌಸ್ ಹಸ್ರದು. ಪಿಂಕ್, ಹಸಿರು, ನೀಲಿ ಎಲ್ಲ ಕಡೆ ಬಂದೈತೆ ಅದ್ರಾಗ, ಗೋಲ್ಡನ್.
ಇದ್ರೊಳಗೆಲ್ಲ ಮ್ಯಾಚ್ ಆಕೈತಿ.
ಹ್ಞೂ.
ಇದ ಉಟ್ಕೊಳ್ಳೇನು ಇದ್ರ ಜೊತೆ ಅನ್ನತೀನಿ.
ಅದನ್ನು ಉಟ್ಕೊಂತೀಯ? ಉಟ್ಗಾರವ ನೋಡು, ಅದನ್ನ ಉಟ್ಕೊಂಡು ನೋಡು, ಅದನ್ನ ಉಟ್ಕೊಂಡು ನೋಡು, ಎರಡು ತಕೋ ಕಡೆಗೆ ನಿನ್ಗೆ ಗೊತ್ತಾಗುತ್ತೆ ಯಾವ್ದು ಮ್ಯಾಚ್ ಆಕೈತಿ ಅಂತಂದು. ಆರಿಪ ನೋಡ್ರಿ, ಮದ್ವೆ ಹೆಣ್ಣಿನ ಥರ ರೆಡಿ ಆದ್ರಿ, ಅಲಂಕಾರ ಆದ್ರಿ ಮದುಮಗಳ ಥರ.
ಹಿಂಗೆ ಹಾಕಾರ ಮದುಮಗಳು?
ಹ್ಞೂ, ಮತ್ತೇನು ಹೆಂಗೆ ಆಗ್ಬೇಕು?
ಹಿಂಗಾಗಲ್ಲ.
ನಾವು ಎಷ್ಟು ಆಗಿದ್ದಿಲ್ಲ ತಗೋರ್ವ ನಮ್ಮ ಕಾಲದೊಳಗೆ.
ನಿಮ್ದು ಹಳೆ ಕಾಲದು.
ಹಾಂ.
ನಮ್ದು.
ನೋಡ್ರಿ ಸೀರೆ, ಈಕಿ ಬ್ಲೌಸ್ ಹೊಲಿದೀನಿ ರೀ ಇವತ್ತು, ಉಟ್ಕೊಂಡ ಬಿಟ್ಟಾಳ್ರಿ ನನ್ನ ಸೀರೆ. ಇನ್ನೂ ಒಂದು ಐತ್ರಿ ಇಂಥದ ಸೇಮ್ ಕಲರ್, ಸೂಪರ್ ಆಗೈತೆ ನೋಡರಿಪ್ಪ.
ಚೆನ್ನಾಗಿದಲ್ಲ?
ಹಾಂ, ಇದ ಒಂದು ಲುಕ್ನೊಳಗೆ ನಮಗೂ ಎಲ್ಲ ಸಾರಿ ತೋರಿಸ್ಬಿಡುವ. ಸಾರಿ ಹಾಲು ಏನಂತಾರಲ್ಲ ಹಂಗೆ ಮಾಡಿಬಿಡು.
ಏನು?
ಹಾಂ.
ಹ್ಞೂ ಹ್ಞೂ.
ಹಾಂ, ಮಸ್ತ್ ಆಗೈತೆ ನೋಡರಿಪ್ಪ.
ಚೆನ್ನಾಗೈತೆ.
ಹ್ಞೂ.
ಅದ ನಾ ಸೀರೆ ತೊಗೊಂಬಂದೇವಲ್ಲ, ಅದ್ರೊಳಗಿಂದ ಒಂದು.
ಹಾಂ, ನಾವು ತೊಗೊಂಬಂದೀವಲ್ರಿ ಸೀರೆ, ಅದರೊಳಗಿಂದ.
ಇದು ಇವ್ರು ಕೊಟ್ಟು ಕಳ್ಸಿದ್ರು ಮಮ್ಮಿ.
ಹಾಂ, ನಂದಿನಿ ಮೇಡಮ್ ಅವ್ರು ಕೊಟ್ಟು ಕಳ್ಸಿದ್ರಿ ಅದು, ಕೊಟ್ಟು ಕಳ್ಸಿದ್ರಿ ಅದು.
ಹಾಂ, ಬೆಂಗ್ಳೂರ್ನಿಂದ.
ಚಂದಾಗೈತೆ ನೋಡಮ್ಮ ಅದು.
ಹ್ಞೂ ಹ್ಞೂ.
ಮಸ್ತ್ ಆಗೈತಿ.
ಸೀರೆ ಚಂದಾಗೈತೆ.
ಹಾಂ, ಸೂಪರ್ ಸಾರಿ. ದೊಡ್ಡ ಹೆಣ್ಮಕ್ಳ ಗತೆ ಕಾಣ್ತಾರೆ ಸೀರೆ ಉಟ್ಕೊಂಡ್ರಂದ್ರೆ.
ಹ್ಞೂ.
ಮಸ್ತ್ ಆಗೈತೆ ಬಿಡುವ. ಅದ್ರ ಡಿಸೈನ್ ನೋಡು, ಅರ್ಬಿ ನೋಡು, ಎಷ್ಟು ಮೆತ್ತಗೈತ್ರಿ. ಹೆಂಗೆ ಉಟ್ಕೊಂತೀವಿ ಹಂಗೆ ನಿಲ್ತೈತ್ರಿ ಸೀರೆ ಅದು, ಹಂಗೈತ್ರಿ.
ಹಂಗ ಅನಿಸ್ತೈತಿ.
ಹಾಂ, ಒಬ್ಬಕ್ಕೊಂದು ನಿಲ್ಲುವಂಥದ್ರಲ್ಲ ಏನಲ್ಲ ನೋಡ್ರಿ ಇವು ಸಾರಿ.
ಮಸ್ತ್ ಆಗೈತಿ.
ಬೆಳಕಿನೊಳಗೆ ತೋರಿಸ್ರಿ ಸಾರಿ ಅಂತ ಹೇಳ್ತಿರಲ್ರಿ, ಹಾಗಾಗಿ ಇವತ್ತಿಗೆ ಬೆಳಕಿನೊಳಗೆ ಸಾರಿ ತೋರ್ಸ. ಯಾಕಂದ್ರೆ ನಮ್ಮ ಮನೆ ಒಳಗಲ್ಲಿ ಕತ್ಲ ಕತ್ಲ ಆಗ್ಬಿಡ್ತೈತ್ರಿ. ಇದು ಒಂದು ನೋಡ್ರಿ, ಇದು ಒಂದೇ ಪೀಸ್ ತೊಗೊಂಬಂದಿದ್ದೀವಿ ನಾವು.
ನಾ ಉಟ್ಕೊಂಡೇನಲ್ಲ.
ಈಗ ಆಕೆ ಆರಿಫ ಉಟ್ಕೊಂಡಲ್ರಿ ಅಂಥದ್ರೊಳಗೆ ನೋಡ್ರಿ, ಇದು ಕಲರ್ ಚೇಂಜ್ ರೀ. ಮೆತ್ತನ ಸೀರೆ ರೀ ಇವು.
ಇದೊಂದು.
ಹ್ಞೂ, ಬ್ಲೌಸ್ ಅದ ಕರೆಕ್ಟ್ ಆಗ್ತದಿಲ್ಲ ಅದ್ರೊಳಗೆ.
ಹ್ಞೂ, ಇದು.
ಹಾಂ ಹ್ಞೂ, ಇವು ನೋಡಿರಿ ಅಲ್ಲಿ ಒಳಗೆ ಹೆಂಗೆ ಕಾಣ್ತಾವ್ರಿ ಕಲರ್ ಇವೆಲ್ಲ ನೋಡ್ರಿ ಹೆಂಗೆ ಅದಾವ ರೀ. ಅದೇ ರೀ, ಈ ಥರ ಅದ ರೀ. ಇದು ನೋಡಿರಿ ಸಾರಿ ರೀ ಇದನ್ನ. ಅದೇ ರೀ, ಮೆತ್ತಗನ ಐತ್ರಿ ಇದು. ಇದು ನಮ್ಮ ಸುಮ್ಮನೆ ತೊಗೊಂಡೋಗಿದ್ದಲ್ರಿ ಅಂಥದ್ರೊಳಗೆ ನೋಡ್ರಿ, ಕರೆ ನೀಲಿ ಸೀರೆ ಇದು. ಅದೇ ರೀ.
ಇದು ರೆಡ್,
ಹ್ಞೂ, ಇದು ರೆಡ್ ರೀ ಇದು.
ಪಿಂಕ್.
ಇದು ರೆಡ್ಡನ, ಇದು ಪಿಂಕನ ಇದು.
ಹ್ಞೂ, ಇದು
ಹ್ಞೂ, ಇದು ಕಲರ್ ಮಸ್ತ್ ಐತ್ರಿ. ನೀವು ಒಳಗೆ ನೋಡ್ತೀರಿ ನಿಮ್ಗೆ ಚಂದ ಇದು ಕಾಣ್ತೈತಿ ಇಲ್ಲ ಗೊತ್ತಿಲ್ಲ ನನಗೆ. ಇದು ನೋಡ್ರಿ ಕಲರ್ ಭಾರಿ ಐತ್ರಿ ಇದು ಕಲರ್. ಹ್ಞೂ
ಮೂರು ಕಲರ್ ಅಂತ
ಹ್ಞೂ, ಇದು ಮೋರ್ ಕಲರ್ ಏನದ, ಇದೊಂದು ಕಲರ್.
ಇದು ಇದ್ರೊಳಗೆ.
ಹ್ಞೂ, ಇದು ಆರಿಪುಟ ಅಲ್ರಿ, ಅಂಥ ಕಲರ್ನೊಳಗೆ ಇದು.
ಇದು ಒಂದು, ಇವೆರಡು ಸೇಮ್ ಅದ, ಅದ ಐತಿ
ಹ್ಞೂ ಹ್ಞೂ, ನಾನು ಅಷ್ಟು ತರಲಿಲ್ವ ಸೀರೆ ಕ್ಯಾರಿಪ ರೆಡಿಗಿದ್ದಲ್ರಿ. ಅವ್ರ ಬಾಬಾ ಬಂದಾರೆ ಅಲ್ಲಿ, ನಾನು ಮಲ್ವ ಹೋಗಕ್ಕೆ ಕೆಳಗೆ ಅಂದ್ಲ, ನನಗೆ ಎಷ್ಟಾಗತ್ತೆ ಅಷ್ಟು ತೊಗೊಂಬಂದೆ ನಾನು.
ಅದ ನಾ ಹೊಟ್ಟೆನಲ್ಲ.
ಹಾಂ, ಅಂಥದ್ರೊಳಗೆ ನೋಡ್ರಿ ಇದು ಕಲರ್ ಸೇಮ್ ಕಲರ್ ರೀ, Same design same colour.
ಹ್ಞೂ, same.
ಎರಡು ಥರ ಬಂದವ್ರಿ ಅವು ಸೀರೆ ಅದ್ರೊಳಗೆ.
ಇದು ಒಂದು ಸೇಮ್ ಇನ್ನು ಅದ.
ಹ್ಞೂ, ಯಾರಿಗುಂಟು ಯಾರಿಗಿಲ್ಲ ಈಗ ಅವು.
ಹ್ಞೂ,
ನೀವು ಬರಬರ ಆರ್ಡ್ರ್ ಮಾಡ್ಬೇಕಂತ ನೋಡ್ರಿ, ಆಕಿ ಡಿಸ್ಕೌಂಟ್ನ್ಯಾಗ ಕೊಡ್ತಾ ಅಂತ್ರಿ ಅವು ಸೀರೆ ರೀ.
ಇವು
ಹಾಂ, ಇವು ರೀ.
ಎಷ್ಟದ ಇವು? ನಾಲ್ಕೈದು ಅದಾವ.
ಹಾಂ, ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಪಟ ಪಟ ಅಂತ ಹೇಳಂದು ನಾವು ನಂಬರ್ ಕೊಟ್ಟಿವಿ.
नहीं है. हाँ हाँ, वाले अच्छा है कि नहीं?
ವಾಟ್ಸಪ್ಪಿಗೆ ಮೆಸೇಜ್ ಕಳಿಸ್ರಿ, ನಿಮ್ಗೆ ಯಾವ್ದು ಬೇಕು ಸೀರೆ ಅಂತೇಳಿ ಸ್ಕ್ರೀನ್ ಹೊಡೆದ್ರಿ.
वही तुम्हारा भेजो तो ऐसा साड़ी डाल लेने को मैं भी.
ನೋಡಿರಿ ಎಷ್ಟು ಕಲರ್ ಅದಾವ್ರಿ. ಇನ್ನು ಒಂದು ಸಾರಿ ತೋರಿಸ್ಬೇಕಂತ ಅದು ಒಂದು ತೋರ್ಸಾಕನ ಒಂದು ಸೀರೆ ಎತ್ತಿ ಇಡ್ಬೇಕಂತಾರಿಪ್ಪ, ಇಲ್ಲಂದ್ರೆ ಎಲ್ಲ ಹಳೆ ಸೀರೆ ಬಿಡೋ ಅನ್ನಂಗೆ ಅನಿಸ್ಬಿಡೈತೆ ಅಂತ ಒಬ್ರು ಕಮೆಂಟ್ ಮಾಡ್ಯಾರ ನಮ್ಗೆ.
ಏನು ಏನಂತ ಹೇಳಿ?
ಪಾಪ ನಮಗೋಸ್ಕರ ಅವರು ಇದು ಮಾಡ್ತಾರೆ, ಹೌದಿಲ್ಲೆಲ್ಲ ತೋರಿಸ್ಬೇಡ್ರಿ ಸೀರೆ, ಹಳೆಯ ನೋಡಿದ್ದು ಬಿಡು ನೋಡಿದ್ದು ಬಿಡು ಅನಿಸ್ಬಿಡ್ತೈತಿ.
ಹ್ಞೂ ಹ್ಞೂ,
ಒಂದೇ ಸೀರೆ ತೋರಿಸ್ರಿ ನೀವು ಅಂದ್ರೆ ಅದು ಎಲ್ಲ ಹೊಸ ಕಂಡಂಗೆ ಕಾಣ್ತಾವ ಅಂತ ಹೇಳಾಕತ್ತಾರಮ್ಮ.
ಹೌದು ಹೌದು. ಇದು ನೋಡಿ, ಇದು ಬಿಚ್ಚೋಣ.
ಹ್ಞೂ
ಇದು ಒಂದ ಪೀಸ್ ಉಳ್ದೈತಿ ಈಗ ಇದ್ರೊಳಗಂದ್ರ ಅದ ಸೇಮ್ ಗೋಲ್ಡನ್ ಸ್ಯಾರಿ ಟೈಪ್ ಐತಿ ಇದು.
ಹ್ಞೂ, ಮೊದ್ಲಿಂದ್ರ ಒಂದು ಪೀಸ್ ಐತಿ, ಎಷ್ಟು ಆಯ್ತು ಐತೆ ಅದು. ಹೌದು,
ಹ್ಞೂ,
ಚಂದ ಐತಿ.
ಚಂದ ಐತಿ ಇದು.
ಹ್ಞೂ, ಹೋಯ್ ಮುಟ್ತಂತ ಅವ್ರಿಗೆ ಬಳ್ಳಾರಿ ಅವ್ರಿಗೆ.
ಹೋಗಿ ಮುಟ್ಟಿದ ನೋಡು.
ಹಾಂ, ಹೆಂಗೈತಂತ?
ನಿನ್ನೆ ಸಂಜೆ ಇದು ಮಾಡಿ ಬಂದೀವಿ.
ಚಂದ ಐತಂತ.
ಇಲ್ಲ, ಇನ್ನ ಅಲ್ಲಿ ಫೋನ್ ಹಚ್ಚಿ ಹೇಳಿದ್ರಂತವ್ರ.
ಹಾಂ, ಕೊರಿಯರ್ ಕೊಟ್ರಂತ. ಹಾಂ, ಬಂದೈತ್ರಿ ಅಂತಂದು.
ಹಾಂ,
ಹಾಂ ಹಾಂ, ನೀನು ಸಂಜೆ ಕರ ಕೊಟ್ಟು ಬಂದಿದ್ದೆ ನೋಡು.
ಎಷ್ಟು ಜಲ್ದಿ ಕೊರಿಯರ.
ಹ್ಞೂ, ಹೌದು.
ಇವೆಲ್ಲ ರೆಡ್ ಇವು ಅದ, ರೆಡ್ ಪಿಂಕ.
ಹ್ಞೂ, ಚಂದ ಅದಾವ ಅವು ಕಲರ.
ಇದೊಂದು ಅಂತ ನಾಲ್ಕು ಅದಾವ ಇವು?
ಹ್ಞೂ.
ನಾಲ್ಕು.
ಸಿಲ್ಕಿ ಒಳಗೆ ಯಾರಿಗಾರ ಬೇಕಂತಂದು ಹೇಳಿದ್ರೆ ಹೇಳ್ರಿ. ನೋಡ್ರಿ, ಇನ್ನು ನಾಲ್ಕು ಥರ ಕಲರ್ ಸೀರೆ ಅದಾವ್ರಿ. ನಾಲ್ಕು ಐದು ಕಲರ್ ಸೀರೆ ಅದಾವ್ರಿ ಇನ್ನು.
ಐದು ಕಲರ್.
ಹ್ಞೂ.
ಇದು ಯಾರಿಗಾದ್ರೂ ಸೀರೆ ಬೇಕು ಅಂತ ಹೇಳಿದ್ರೆ ನಮಗೆ ಕಮೆಂಟ್ ಮಾಡಿರಿ.
ಹ್ಞೂ.
ನಂಬರ್ ಹಾಕಿರ್ತೀವಿ ನಾವು ಕಮೆಂಟ್ ಒಳಗೆ.
ಹ್ಞೂ.
ನೋಡ್ರಿ, ವಾಟ್ಸಪ್ ಒಳಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ ನಮಗೆ ಸೀರೆ.
ಹ್ಞೂ. ಸೀರೆ ಹಾಕ್ಸಿವಲ್ರಿ, ಆ ಸೀರೆ ಆಗಿದ್ ನೋಡಮ್ಮ ಇದು.
ಮಸ್ತ್ ಐತಗೆ ಸರಿ.
ಏಕೆ?
ಮೆತ್ತಗದ ನೋಡ್ರಿ ಸೀರೆ ಇವು.
ಹ್ಞೂ ಹ್ಞೂ. ನೀವು ಅಲ್ಲ, ಈಗ ನೀವು ಉಟ್ಕೊಂಡು ಮಂದಿಗೆ ಮಾರೋರ ನಾವು.
ಸೀರೆದ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಲ್ರಿ ಬಾಬಾ ನಾವು. ಇಲ್ಲ ರೀ, ಎರಡು ಎರಡು ಅದಾವ್ರಿ ಇಂಥವ ಸೀರೆ.
ಏಕ್ ಹಾಂ.
ಎರಡು ಬಂದವ್ರಿ.
ಏಕ್ ಹಾಳೆ ಬಾಬಾ ಏಕ ಎಕ್ಸ್ಟ್ರಾ ಹಮ್ನಾ ಕುಚ್ ಕರ್.
ಹಾಂ ಹಾಂ.
ಹ್ಞೂ.
ಮಸ್ತ್ ಐತೆ ಚಡ.
ಚಂದ ಅಲ್ಮ.
ಹಾಂ, ಭಾರಿ ಅದ ಬಿಡು.
अच्छा नहीं मा.
ಹಾಂ, ಏಕ್ ನೀರೇ ಉಪ್ಪರ್ ನಿಚ್ಚ
ಉಟ್ಕೊಳಕ್ ಬಂದಿಲ್ರಿ ಆಕಿಗೆ ಅದ. ಏರಾ ಪೇರಿ ಏರಾ ಪೇರಿ ಮಾಡ್ಕೊಂಡ.
ಭಾರಿ ಆಗೈತಿ.
ಸೀರೆದ ಅಡ್ವರ್ಟೈಸ್ಮೆಂಟ್ ಮಾಡಿದ್ವಿ ಮತ್ತು ನಾವು ಸೀರೆ ಮಾರಾಕತ್ತೀವಲ್ರಿ.
ಹ್ಞೂ.
ಹಾಂ, ಅದಕ್ಕೆ ರೀ ತಗೋರಿ ತಗೋರಿ ಪಟ ಪಟ ಅಂತ ಹೇಳಂದ್ರಿ.
ಉಟ್ಕೊಂಡು. ಹೌದು, ಚಂದ ಅದಾವ ಇವು ಸೀರೆ.
ಹಾಂ, ಮಸ್ತ್ ಅದಮ್ಮ ಮೆತ್ತಂದು.
ಚಂದ ಅದಾವ, ಮೆತ್ತಗದಾವ,
ಹ್ಞೂ.
ಫುಲ್ ನರಮ್.
ಭಾಳ ಚಂದ ಅದಾವ. ಮೆತ್ತಗದಾವ ನೋಡು. ಜಂಪರ್ ಬಂದಾವನ?
ಹ್ಞೂ, ಜಂಪರ್ ಬಂದಮ್ಮ ಅದ್ರ ಅದು ಜಂಪರ್ ನಮ್ಮ ಅದು.
ಇದು ಜಂಪರ್ ಇದು.
ಹಾಂ, ಆಕಿ ಸೆರಗ್ ಮಾಡ್ಕೊಂಡಿದ್ದು ಜಂಪರ್ ಅದು.
ಜಂಪರಲ್ಲಿ ಇದು.
ಹಾಂ, ಜಂಪರ್ ಅಮ್ಮ ಅದು. ಅದ ಜಂಪರ್ ಇದು ಐತೆ ನೋಡದು, ಪೋಸ್ಟ್ರ್ ಐತಲ್ಲ ಅದು.
ಜಂಪರ್ ಕಟ್ ಮಾಡಿ ಸಾಲದತ್ತೆ ಸೀರೆ ಎಲ್ಲ ಹಾಕೈತಿ, ನಿಮ್ಮ ಹತ್ರ
ಹಾಂ.
ಹ್ಞೂ ಹ್ಞೂ ಹ್ಞೂ, ಆಕತಿ.
ಆಗಲ್ಲ.
ನೀರಿಗೆ ನೋಡ್ರಲ್ಲ ಏನು ಸಾಗ್ಯಾವ್ರಿ ಅವು, ಜಗ್ಗಾಗ್ಯಾವ್ರಿ ನೀರು.
ಆಕತಿ, ನೀರು ಭಾಳ ಆಗ್ಯಾವ.
5.5 ಮೀಟರ್ 4.5.
ಹ್ಞೂ.
ಹೊಯ್.
ಅದು ಸರ ಮೊನ್ನೆ ಕಟ್ಕಸಿದ್ರಲ್ಲಮ್ಮ ನಂದಿನಿ ಮೇಡಮ್ ಅವರು.
ಹ್ಞೂ, ಕೊಟ್ಟು ಕಳ್ಸಿದ್ರಲ್ಲ, ಈಗ ಆಕಿಗೆ ಕೊಟ್ಟು ಕಳ್ಸ್ಯಾಗ ನೋಡು.
ಹಾಂ.
ಸಾನಿಯಾಗ ಕೊಟ್ಟು ಕಳ್ಸ್ಯಾಗ.
ಬಾ ಓದ್ ಕೊಡ್ರಿ ಅದನ್ನ ಅವ್ರಿಗೆ ರೀ.
ಏನು?
ಅದು ಆರ್ಡ್ರ್ ಬಂದಿದ್ರಿ ಅದು.
ಸಾನಿಯಾ ಅನ್ಕೋ ಐಸೆ ಹಾರಾನಿ ಭೇಜ ಉನ್ಕೋ ಭಿ.
ಅಂಥವ ಇದ್ದಿರ್ಬೇಕು ಅವ್ರಿಗೆ. ಹ್ಞೂ ಹ್ಞೂ.
ಸೇಮ್.
ಸಣ್ಣದಾಗ್ಬಿಟ್ಟತಲ್ಲ. ಹಾ, ಆಯ್ತಾರ.
ಹ್ಞೂ, ಆರಾಮದೇನ ಸರ್ ನೀನು?
ಏ, ಆರಾಮದ ಏನ್ರಿ? ಮಕ ಸಣ್ಣದಾಗ್ಬಿಟ್ಟತಲ್ಲ.
ಹ್ಞೂ, ಆರಾಮನೇ ಇಲ್ಲವ.
ದನಿಲಿಂತ ಮಾತಾಡು, ಮೂಗ್ಲಿಂತ ಮಾತಾಡಕ್ ಹೋಗ್ಬೇಡ.
ಏನು ಮಾಡಿ, ನೆಗಡಿ ಆಗೈತದ. ನೆಗಡಿ ಆಗಿದ್ದಕ್ಕೆ ಮತ್ತೆ ಹುಡುಗರು ಹೋದ್ರ.
ಇದು ನೀರಾಗ ಜಾಸ್ತಿ ಕೆಲಸ ಮಾಡಕ್ ಹೋಗ್ಬೇಡ, ತಂಪ ಹಿಡಿತೈತಲ್ಲ ಮನಿ.
ಹ್ಞೂ, ಹುಡುಗರು ಎದಕ್ಕೆ ಹಚ್ಚಿ ಇಲ್ಲ ಇವ ಪಾಪ, ಎರಡು ಮಾವ ಮಾಡಾಕತ್ತಾವ.
ಅದಕ್ಕೆ ನಮ್ಮ ತಂಗಿಯರ್ ಭರೋಸಲಿಂತ ನಿಮ್ ಸುಮ್ ಬಿಟ್ಟೆ ನಾವು.
ಹ್ಞೂ, ಕರ್ದದ್ಲ ರೀ ಪೈಕಿನ ಬಾರವ ಬೇಕಂದ್ರೆ ಒಂದು 4 ದಿನ ಅಂತಂದು ಮೊನ್ನೆ ಕರ್ದಾಡ್ರಿ.
ಇಲ್ಕಂದ್ರ ಬಾ, ಒಂದ್ 2 ದಿನ ರೆಸ್ಟ್ ಮಾಡಿ ಹೋಗಂತಿ. ನಿನಗೇನ್ ಹಚ್ಚಂಗಿಲ್ಲ ಬಾ ನಾನು.
ಒಲ್ಲೆವ್ವ ಹಚ್ಚ ಬ್ಯಾಡ, ಬರ್ತೀನಿ ಅಂತ ಬರ್ತೀನಿ ಅಂತ ಎಲ್ಲ.
ಬಾ, ನಿನಗೇನ್ ಹಚ್ಚಂಗಿಲ್ಲ, ಕರೆನ ಹಚ್ಚಂಗಿಲ್ಲ ಬಾ. ನೀನ ಬಾಂಡೆ ನೋಡಿದ್ಮೇಲೆ ಸರಿ ನಾ ತಿಕ್ತೀನಿ, ಮಾಡ್ದಿಲ್ಲ ಮಾಡ್ತೀನಿ ಅಂತ ಹೇಳ್ತಿ.
ಇಲ್ಲ ಇಲ್ಲ, ಆರಾಮದಿಲ್ಲ ನೀನು? ಹ್ಞೂ, ಬರ್ತೀನಿ ಬರ್ತೀನಿ.
ಆರಾಮದೇನ್ರಿಪ್ಪ. ನೀವು ಬರೋರಲ್ಲ ಬಿಡೋರಲ್ಲ ನೀವು. ಅದಕ್ಕೆ ನಾವು ನೋಡಾಕ್ ಬಂದ್ವಿ.
ಹ್ಞೂ, ಇಲ್ಲ ಬಿಡು, ಚಲೋ ಆತು, ಆರಾಮ ಅನ್ಸೈತೆ ನೋಡಮ್ಮ.
ಹೆಂಗ ಆರಾಮ್ ಅನ್ಸತ್ತೇನ? ಸೀರೆ ಸೇಲ್ ಜೋರ್ ಐತಿ.
ಜೋರೈತಿ.
ಏ, ಚಲೋ ಆಗೈತಿ ಬಿಡ.
ಈಗ ಅದನ್ನು ಇದು ಮಾಡಿದ್ವಿ ನೋಡಿ ಸೀರೆ ಇದನ್ನು ಮತ್ತು ಆಕಿ ಉಟ್ಕೊಂಡದ್ಲಕ್ಕಿ ಸೀರೆಗೆ ಬಿಚ್ಚಾಕ ಹೋದ್ಲು.
ಹ್ಞೂ ಹ್ಞೂ ಎಲ್ಲದ ಹರಿಪ? ಅಯ್ಯೋ, ಮಾಡ್ರನ್ ಆಕಿನ. ಮಾಡಲ ಮಾಡ್ರನ್ ಅದ.
ಅದ್ರಾಗಿಂದ ಒಂದು ಸೀರೆ ಉಟ್ಕೊಂಡು ಅದನ್ನೆಲ್ಲ ಸೀರೆ ಹಾಲು ಮಾಡಿ ಏನೋ ತೋರಿಸ್ತಾರಲ್ಲ ಹಂಗೆ ತೋರಿಸಿದ್ಲು.
ಹ್ಞೂ ಹ್ಞೂ.
ಏನ ಹೆಣತಾಳ ದಾದಿ.
ಅಯ್ಯವ್ವ, ಹೆಣದ ಹೆಣದ ದಾದಿಮ್ಮ, ನಿಮ್ಮ ದಾದಿಮ್ಮ ನಮಗೂ ಬರೋಲ್ ನೋಡಂಗೆ ಹೆಣ್ಯಾಕ.
ದಾದಿ ಏನಿದಾಳ?
ಹ್ಞೂ, ಎರಡು ಇವನ್ ಹಚ್ಚಾರ ನೋಡಿ ಈಗ ಅವ್ರು ದಸ್ತರ್ಖಾನೆ.
ಹೌದನ?
ಹ್ಞೂ, ಕುಂದ್ರಮ್ಮ.
ನೋಡುವ. ಇಲ್ಲ, ಇದನ್ನ ಬರ್ತೇನಿ.
ಹ್ಞೂ
ಅದನ್ನ ಮತ್ತೆ ಆರಾಮಿಲ್ಲ ಅನ್ನಂತೆ ಇವರು ಬಾಬಾಗುನು ಇದು ಕೊಡೋದಿತ್ತ ಪಾಸ್ಬುಕ್ ಅದು.
ಹ್ಞೂ ಕೊಟ್ಟೆ. ಹ್ಞೂ, ಚಲೋ ಆತ್ ಬಿಡು.
ಕೊಟ್ಟೆ.
ಇಲ್ಲಿ ನಮ್ಮ ಮಮ್ಮಿ ಊಟ ಮಾಡತ್ತಾರ ರೀ. ಹೊಟ್ಟೆ ತುಂಬತ್ತೀನಿ ಮಮ್ಮಿ.
ಹ್ಞೂನಮ್ಮ,
ಹಾಕೋ ಇನ್ನೂ ಸ್ವಲ್ಪ ಅನ್ನ ಹಾಕೋ, ಇನ್ನೂ ಸ್ವಲ್ಪ.
ಸಾಕು. ಹ್ಞೂ,
ಇನ್ನೊಂದು ಎರಡು ತುತ್ತೈತೆ ತೆಗೆದಿಲ್ಲ ನೋಡ್ರಿ ಇಲ್ಲಿ. ಇಷ್ಟನ್ನ ಬೇಜಾರಾಗಿದೆ.
ಬೇಡ, ಅದು ಗುಳಿಗೆ ತೊಗೋಬೇಕಲ್ಲ ಈಗ.
ಇನ್ನೊಂದು ಸ್ವಲ್ಪ ತಿನ್ನ.
ಹ್ಞೂ, ಹೋಗಲ್ಲ. ಮತ್ತು ನಮ್ಮ ಮಾರಿ ಬಂದು ಮತ್ತೊಂದು ಸೀರೆ ಹೋತ್ರಿ ರೆಡ್ ಕಲರಿಂದ. ಅಡ್ರೆಸ್ ಎಲ್ಲ ಬಿಟ್ರ ನಮ್ಮ ಅವರು?
ಬಿಟ್ಟ ರಾಯಚೂರ್ದು
ಹ್ಞೂ, ರೂಪಾ ಅಂತ ಹೇಳಂದ್ರಿ ಅವ್ರು ತೊಗೊಂಡ್ರಿ. ಕಾಪಿ ಮಾಡಿಬಿಡಮ್ಮ, ನಾನು ಒಂದು ಸ್ವಲ್ಪ ಕುಡಿತೀನಿ.
ಕಾಪಿನ ಮಾಡತ್ತ.
ಹ್ಞೂ, ಥಂಡಿ ಐತಲ್ಲ, ಸ್ವಲ್ಪ ಬೆಚ್ಚ ನೋಡೋಣ, ಕಾಫಿ ಕುಡಿದ್ರೆ ಚಲೋ ಆಕೈತೇನ.
देख
ನಮ್ಮ ಅಮ್ಮನ ಕಡೆ ರೊಕ್ಕ ನೋಡ್ರಿ ಎಷ್ಟು
चेंज होता मैं क्या करता देखो।
ಹಂಗಿಲ್ಲ ಅದು.
ಅದಾವ್ರಿ.
ಇವು ಹಳೆ ನೋಟು, ಹಳೆ ನೋಟ್ ಇದು ಮೊದ್ಲಿಂದ 10ರ ನೋಟು, ಇದು 10ರ ನೋಟು,
ಹಳೆ ನೋಟನಮ್ಮ ಇವು? 10 ನೋಟ್ ಎಂತದ ಐತಲ್ರಿ ಇದು? ಎಲ್ರಿ
ವಾಗಿನ್ ನೋಡಿ.
ಅವಾಗಿನ ನೋಟು.
ಇವೇನು ಲಕ್ಷ್ಮಿಗೆ ಇಟ್ಟಿದ್ವನ ಏನು ಹಂಗಂಗೆ ಇಟ್ಟಿದ್ರಿ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಇಟ್ಟಿದ್ವು.
ಇದು 10 ನೋಟ್ ನೋಡ್ರಿ ಹೆಂಗೈತಿ.
ಹ್ಞೂ
ಈ 10 ನೋಟ್ ನೋಡ್ರಿ.
ಹ್ಞೂ ಈ 10ರ ನೋಟ್ ನೋಡು.
ಒಟ್ಟು ಹಳೆ ಒಂದೊಂದು ನೋಟ್ ನೋಟ್ ಇಟ್ಬಿಟ್ಟಾರೇನ್ರಿ ಅಮ್ಮ.
ಹ್ಞೂ,
ಇರೋಲೋಗ ನೆನಪಿಗೆ ಅಂತ. ಇವ ಐದರ ನೋಟ್, ಐದರ ನೋಟ್ ಅಂತ.
ನೆನಪಿಗೆ ಇರ್ಬೇಕು ಬೇ. ಇದು 10ರ ನೋಟ್ ನೋಡು.
ಹ್ಞೂ, ಇವು ಇತ್ತದಾವ ಅದಾವ್ರಿ, ಇನ್ನು ನಡಿತಾವ್ರಿ ಅವು.
ಇವ
ಏ ನಡೆಯಂಗಿಲ್ಲ.
ಹ್ಞೂ, ಐ ನಡಿತಾವನ್ರಿ ಅವು.
ಇದು ಇದು
ಇದು ಐದರದ್ರಿ ಇದು. ಅವು 10 ರೀ.
ಇದೇ 10ರ ನೋಟ್ ನೋಡು.
ಹ್ಞೂ, 10ರದ ರೀ ಅದು.
देख देख मैं.
ಹ್ಞೂ, ಯಾವ್ದ ಇವು 20ರು.
10 ನೋಟ್ ಅದ ನೋಡ್ರಿ. ಹ್ಞೂ, ಅವು ಅದಾವ ತಗೋರಿನ.
ಹ್ಞೂ, ಅದಾವ
ಏ ಇಲ್ಲ.
20 ನೋಟ್ ಅದಾವ್ರಿ ಅವು.
ಅದಾವ ಇವು ಅದಾವ ಲಾಭ.
ಅವು ಯಾಕಿಲ್ರಿ. ಹ್ಞೂ, ಬಾ ಇಟ್ರಿ ಬಿಡು ನೋಡ್ರಿ.
वो टाटर देंगे ना मैं.
ಇಲ್ಲಿ ಒಗ್ಗರಣೆನ ಮಾಡತಿದ್ದೆ ರೀ ಮಮ್ಮಿ. ಇವತ್ತು ಒಗ್ಗರಣೆನ ತತ್ತಿ ಸಾರು ಮಾಡಂದಾರ ರೀ. ನಳ ಬಂದಿತ್ತಂದ್ರು.
ನಗಾಕತ್ತಾಳ್ರಿ ಅರಿಪ ರೀ. ಒಂದು ಸ್ವಲ್ಪ ಒಗ್ಗರಣೆ ಅನ್ನ ಏನ್ರ ಮಾಡ್ಬಿಡುವ ಅಂತ ಹೇಳಂದ್ರ ನಾ ನಮ್ಮ ಮಮ್ಮಿ ಚಲೋ ನೋಡ ಅಂದ ಏನ್ರಿ, ಮಕ್ಕಂದೆಲ್ಲ ಆರ್ಡರ್ ಮಾಡ್ತಾ ಅಂತಂದ.
ನಗ್ಲಿಲ್ವಾ ನಾನು?
ಅದಿಲ್ಲ.
ನಮಗೂ ಆರಾಮಿಲ್ಲಾರ್ದಂಗೆ ಮಾಡ್ಕೊಡ್ತೀನಿ.
ಹ್ಞೂ, ತತ್ತಿ ತೊಗೊಂಬಂದ್ ನೋಡಕಿ.
ತೊಗೊಂಬಂದ ಐಕಿ ಹೋಗು ಬರ್ಕೋಗು, ಭಾಳ ಶಾಣೆ ಇದಿ.
ಹ್ಞೂ, ಬರ್ಕೊಳ್ಳ ಇಲ್ವಾ ಆಯ್ಕಂತ ಹಂಗ ನಾನು ಬರಿ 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 ಅಂತ ಒಂದ್ ಏನ್ರ ಹೇಳಿದ್ರಾಗ ಅಂದ್ರ ನಿಮ್ ಕೆಲ್ಸನ ಮಾಡ್ತೀನಿ ಅಂತ ಬರ್ದ್ ಬಿಡು ನೀಟಾಗಿ ನೋಟ ಅಂತಂದು.
ಹ್ಞೂ, ತತ್ತಿ ತೊಗೊಂಬಂದಾಳ್ರಿಲೆ. ನಾನು ಸಿಂಕ್ ಅದೆಲ್ಲ ತೊಳ್ದೀನಿ. ತೊಳೆದು ಹೊರಗೆಲ್ಲ ತುಂಬ ಆಗ್ಯಾವ. ನಾಲ್ಕು ನಾಲ್ಕು ದಿನಕ್ಕೊಮ್ಮೆ ಬಿಡತ್ತಾರ ಈಗ ನಳ.
ಹೌದಮ್ಮ, ಜಲ್ದಿ ಬಿಡಾಕತ್ತಾರ. ಏನ್ ಬಿಡು, ಮತ್ ಲಗು ಬಿಟ್ರೆ ಚಲೋ ಅದನ್ನ ಹೌದಿಲ್ಲ.
ಹ್ಞೂ,
ಬರಬರ ಆಕ ತುಂಬಿರ್ ತುಂಬ್ತಾವ. ಇಲ್ಲಕಂದ್ರ 9 ಗಂಟೆ ಮಟ ತುಂಬಕ್ ನೀರ್ ನಾವು.
ತುಂಬ ತುಂಬ. ಹೌದ್ವಾ, ತುಂಬಿದ್ವು ಈಗೆಲ್ಲ ಕುಡಿಯಾಕ ಬಳ್ಸಾಕ.
ಹ್ಮ್, ಅಮ್ಮನ ಒಲ್ಲಿ ಒಲ್ಲಿ ಅಂದ್ 6:30ಗೆ ಹೋದ್ರು ನೋಡ್ರಿ ಮೀನಕ್ಕ ಮಾರಾಕ.
ಹ್ಞೂ,
ಮಳಿ ಒಂದು ಹತ್ತಿ ಬಿಟ್ಟೈತಿ ಇವತ್ತು.
ಈಗೂ ಬರತ್ತೆ ಜಿಟಿ ಜಿಟಿ.
ಹೌದು ಅಯ್ಯವ್ವ.
ಹತ್ತ ಬಿಟ್ಟೆ ಜಿಟಿ ಜಿಟಿ ಮಳಿ.
ನನಗೆ ಥಂಡಿ ಮಳಿ ಅಂತಂದ್ರೆ ಗದಗ ನಡು ಬರಾಕತ್ ನೋಡಿ, ಯಾಕ ಮಳೆಗಾಲ ಆಗಿ.
ಹೌದು, ಹಂಗಾಕೈತಿ.
ರೀಪ ಪೈಪ್ ತೊಗೊಂಡು ಹೊರಗೆ ಹೋದ್ಲರಿಪ್ಪ. ಇದನ್ನ ನೀರಿಂದ ಹೋಗಿ ಕೆಲಸ ಇತ್ತು ಹೊರಗಲ್ಲಿ. ಚಪಾತಿ ಲಟ್ಸಿದೆ ನಾನು ಕುತ್ಕೊಂಡು ಸುಮ್ಮ ಏನು ಮಾಡಿಕೊಡ್ರಿ ಒಂದು ಲಟ್ಟಿಸ್ತೀನಿ ಅಂತಂದು ಅರ್ಶಿ ಬೇಸಾಕತ್ಲ. ಅದು ಇಷ್ಟ ಅದ ಇನ್ನೂ ಅದಾವನು ಅಲ್ಲಿ ಅದಾವ ಅಲ್ಲಿನ.
ನಿಮ್ಮವ್ರು ಬಂದ್ರೆ ಸಾಮಾನದೆಲ್ಲ ತೊಳೆದು ಊಟಕ್ಕದೆಲ್ಲ ಹಾಕೊಟ್ಟೆ ರೀ. ಮತ್ತು ಮಮ್ಮಿಗೂ ಆರಾಮಿಲ್ಲಲ್ರಿ, ಮಕ್ಕೊಂಡು ಬಿಟ್ಟಿದ್ರು ಅವ್ರು. ಗುಳ್ಗೆ ಅದೆಲ್ಲ ತೊಗೊಂಡು ಮಕ್ಕೊಂಡಾರಿ. ಅರ್ಶನ ಮಕ್ಕೊಂಡಾಳ, ಮಮ್ಮಿನೂ ಮಕ್ಕೊಂಡಾರ. ಎರಡು ರಗ್ಗದೆಲ್ಲ ಹೊಚ್ಕೊಂಡು ನೋಡ್ಬೋದು ನೀವು ಇಲ್ಲಿ. ಅಂದ್ರೆ ಗುಳ್ಗೆ ಅದೆಲ್ಲ ತೊಗೊಂಡಿಲ್ಲ ಮಮ್ಮಿ, ಎದ್ದಿ ಹತ್ತಿರ್ಬೇಕ್ರಿ. ಆರಾಮಿಲ್ಲ ಅಂಥೇಳಿ ಹಂಗೆ ಆಕೈತ್ರಿಪ್ಪ ಅದು. ಸುಸ್ತು ಸುಸ್ತಾದಂಗೆ ಆಕೈತಿ, ಏನು ಎದ್ದು ಕುಂದ್ರಾಕೂ ಆಗಲ್ರಿ, ಹಂಗೆ ಆಕೈತದ ಆರಾಮಿಲ್ಲ ಅಂತಂದ್ರೆ. ಹಾಗಾಗಿ ಊಟ ಅದೆಲ್ಲ ಮಾಡಿದ್ರಿ ನಾವು. ನಿಮ್ಮದೆಲ್ಲ ಊಟ ಆಗೈತೆ ಅಂತೇಳಿ ತಿಳ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.